ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಅವರು ಅಧಿಕಾರದಲ್ಲಿ ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, DK Shivakumar ಅವರು ಒಂದು ಶವದ ಒಂದು ಇದನ್ನ ಮಾಡಿ ಸ್ಕೂಟ್ರನ್ನ ಹೊತ್ಕೊ ಹೋಗುವಂಥ ಒಂದು ಪೋಸನ್ನು ನಾನು ನೋಡಿದ್ದೇನೆ. ಇವತ್ತು ಆ ಕೆಲಸನ ನಾವು ಸಹ ನಾಳೆ ಮಾಡ್ತಾ ಇದ್ದೇವೆ. ಅವ್ರ ವಿರುದ್ಧ ಇಡೀ ರಾಜ್ಯಾದ್ಯಂತ ಸ್ಟ್ರೈಕನ್ನು ನಾವು ಜಿಲ್ಲಾ ಕೇಂದ್ರಗಳಲ್ಲಿ ಈಗಾಗಲೇ ಇವತ್ತು ಇಡೀ ರಾಜ್ಯಾದ್ಯಂತ ನಡೀತಾ ಇದೆ. ಕೆಲವೇ ಒಂದು 4 ಜಿಲ್ಲೆಗಳಲ್ಲಿ ನಾಳಿದ್ದು, ಇವತ್ತು ಬಕ್ರೀದ್ ಇರೋದ್ರಿಂದ ನಾಳಿದ್ದು ನಾವು ಸ್ಟ್ರೈಕನ್ನು ಮಾಡ್ತಾ ಇದ್ದೀವಿ. ಒಂದು ನಾಳೆ ಮಾಡ್ತಾ ಇದ್ದೀವಿ. ಒಂದು ನಾಚಿಕೆಗೇಡಿನ ಸಂಗತಿ ಅಂದರೆ, ಯಾವ ಮುಖ್ಯಮಂತ್ರಿ, ಡೆಪ್ಟಿ CM ಅವರು ಆ ಶವದ ಒಂದು ಇದ್ರ ರೀತಿಯಲ್ಲಿ ಸ್ಕೂಟ್ರನ್ನ ಎತ್ಕೋಗಿ ಕೇಂದ್ರ ಸರ್ಕಾರ ಏರಿಕೆ ಮಾಡಿದಂಥ ಸಂದರ್ಭದಲ್ಲಿ ನೀವು ಏನು ಮಾಡಿದ್ರು, ಇವತ್ತು ಅದೇ ಕೆಲಸವನ್ನು ನಾವು ಅವ್ರಿಗೆ ಮಾಡಬೇಕಾಗಿದೆ. ಇವತ್ತು ಇಡೀ ರಾಜ್ಯದ ಜನರ ಮುಂದೆ ಅವರು ತಲೆ ತಗ್ಗಿಸುವಂಥ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ನಿಜಕ್ಕೂ ಸಹ ಸಾರ್ವಜನಿಕರಿಗೆ ಇದೊಂದು ಪೆಟ್ರೋಲ್-ಡೀಸಲ್ ಬೆಲೆ ಏರಿಕೆಯಿಂದ ಮುಂದೆ ಆಗೋ ದುಷ್ಪರಿಣಾಮ ರಾಜ್ಯದಲ್ಲಿ ಆಹಾರ ಪದಾರ್ಥಗಳು ಜಾಸ್ತಿ ಆಗ್ತದೆ, ತರಕಾರಿಗಳು ಜಾಸ್ತಿ ಆಗ್ತದೆ, ದವಸ ಧಾನ್ಯಗಳು ಜಾಸ್ತಿ ಆಗ್ತದೆ. ಇದಕ್ಕೆಲ್ಲ ನೇರ ಹೊಣೆ ರಾಜ್ಯ ಸರ್ಕಾರ ಆಗ್ತದೆ. ಅವ್ರು ಕಿತ್ತೋದಂಥ 4-5 ಒಂದು ಏನು ಸ್ಕೀಮ್ ಮಾಡಿದ್ದಾರೆ, ಆ ಸ್ಕೀಮನ್ನು ಸರಿಪಡಿಸೋಕ್ಕೋಸ್ಕರ ಈ ರೀತಿಯಾದಂಥ ತೆರಿಗೆಯನ್ನು ಒಂದು ರೀತಿ KARNATAKA ರಾಜ್ಯದ ಜನರ ಮೇಲೆ ಸೇಡು ತೀರ್ಸ್ಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದಾರೆ. ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅವ್ರು ಓಟ್ ಹಾಕಿಲ್ಲ ಅನ್ನೋಕ್ಕೋಸ್ಕರ ಅವರು ಸೇಡು ತೀರ್ಸ್ಕೊಳ್ಳುವಂಥ ಕೆಲಸವನ್ನ, ಗದಾಪ್ರಹಾರವನ್ನು ಜನರಿಗೆ ಮಾಡುವಂಥದ್ದು ಇದ್ದಾರೆ. ಅದಕ್ಕೆ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷ ಸೂಚನೆ ಮೇರೆಗೆ ಇವತ್ತು ರಾಜ್ಯಾದ್ಯಂತ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಾಳೆ ಬೆಳಿಗ್ಗೆ 10:30ಗೆ ನಾವು mysuru ಇನ DC ಕಚೇರಿ ಮುಂದೆ ಗ್ಯಾದರಿಂಗ್ ಆಗಿ ಒಂದು ದೊಡ್ಡ ಧರಣಿಯನ್ನು ನಾವು ಮಾಡ್ತಾ ಇದ್ದೇವೆ.
ರಾಜ್ಯ ನಾಯಕರು ಏನಾದ್ರು ಬರ್ತಾರೆ?
ರಾಜ್ಯ ನಾಯಕರು ಯಾರು ಬರೋ ಸಾಧ್ಯತೆ ಇದೆ, ಬಂದರೂ ಬರ್ಬೋದು ಅವರು. ಇಲ್ಲಾಂದ್ರೆ ನಾವುಗಳು ಸಹ ಎಲ್ಲರೂ ಸಹ ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ನಾಳೆ ಬೆಳಿಗ್ಗೆ 10 ಗಂಟೆಯಿಂದ ಪ್ರಾರಂಭ ಮಾಡಿ 10:30 11 ಗಂಟೆ ಒಳಗಡೆ ಆ ಒಂದು ಹೋರಾಟವನ್ನು ನಾವು ಕೈಗೆತ್ಕೊಂತಿದ್ದೀವಿ. ದಯವಿಟ್ಟು ಸಾರ್ವಜನಿಕರು ಸಹ ಇದಕ್ಕೆ ಭಾಗಿಯಾಗಬೇಕು ಅಂತಕ್ಕಂಥ ಮನವಿ ಮಾಡ್ತೀನಿ. ಇವತ್ತು ಎಲ್ಲೊಂದು ಕಡೆ KARNATAKA ರಾಜ್ಯದಲ್ಲಿ ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಶುರು ಆಗಿದೆ. ನಿನ್ನೆ ಪ್ರೆಸ್ ಮೀಟಲ್ಲಿ ಹೇಳಿದ್ದೀನಿ, ಸುಮಾರು 460 ಮರ್ಡರ್ಗಳಾಗಿದೆ, 198 ರೇಪ್ ಆಗಿದೆ. ಇವತ್ತು ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಕೊಲಪ್ಸ್ ಆಗಿದೆ ಇವತ್ತು KARNATAKA ರಾಜ್ಯದಲ್ಲಿ. ಅದಕ್ಕೆ ಅದೆಲ್ಲವನ್ನ ಸೇರಿ ನಾಳೆ ಧರಣಿಯನ್ನು ನಾವು ಮಾಡ್ತೀವಿ, ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈಗಾದರೂ ಎಚ್ಚೆತ್ಕೊಂಡು ಸಾರ್ವಜನಿಕರಿಗೆ ಗೌರವ ಕೊಟ್ಟು ಈ ರಾಜ್ಯದ ಜನ ನಿಮಗೆ ಓಟ್ ಹಾಕಿ ತಪ್ಪಿಗೆ ನೀವು ಬರೇ ಹೇಳುವಂಥ ಕೆಲಸ ಮಾಡಬೇಡಿ. ಹಿಂದೆ ನಮಗೆ ಅವಕಾಶ ಇತ್ತು, ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಅವ್ರಿಗೂ ಜಾಸ್ತಿ ಮಾಡೋಕೆ ಅವಕಾಶ ಇತ್ತು. ನಾವೆಲ್ಲ ಶಾಸಕರು ಗಲಾಟೆ ಮಾಡಿದ ಅವತ್ತು ಗಲಾಟೆ ಮಾಡಿ ಯಾವುದೇ ಕಾರಣಕ್ಕೂ 1 ರೂಪಾಯಿ ಟ್ಯಾಕ್ಸನ್ನು ಹಾಕ್ಬಾರ್ದು, ತೆರಿಗೆಯನ್ನು ಹಾಕಬಾರ್ದು ಅಂತೇಳಿ ನಮ್ಮ ರಾಜ್ಯದ ಜನರ ಪರವಾಗಿ ನಾವು ಶಾಸಕರು ನಿಂತಿದ್ದೋ. ಅದೇ ರೀತಿ 138 ಜನಕ್ಕೆ ಏನಾದ್ರು ಸ್ವಾಭಿಮಾನ ಗೌರವ ಅಂತಿದ್ರೆ ಅವರು ಸಹ ಇದ್ರ ಪರವಾಗಿ ನಿಂತು ಸಾರ್ವಜನಿಕರಿಗೆ 3 ರೂಪಾಯಿ ಆಗಿರ್ತಕ್ಕಂಥ ಪೆಟ್ರೋಲ್, 3.5 ಆಗಿರ್ತಕ್ಕಂಥ ಡೀಸೆಲ್ನ ಕಮ್ಮಿ ಮಾಡಲಿಕ್ಕೆ ಸಹಕಾರ ಕೊಡ್ಬೇಕಂತ ಮನವಿ ಮಾಡ್ತೀವಿ.
ಸರ್, ಇದು ಕೆಲವೊಂದು ಪ್ರಕರಣದಲ್ಲಿ ರಾಜ್ಯ ಸರ್ಕಾರ ಆರೋಪ.
ಕಾರಣ ಏನಂದ್ರೆ, ಅವರು ಮಾಡಿರ್ತಕ್ಕಂಥ ಅನೇಕಾರು ಕೇಸನ್ನು ವಿತ್ಡ್ರಾ ಮಾಡಿರ್ತಕ್ಕಂಥದ್ದು, ಜಾತಿ ಮತಗಳಿಸೋಕ್ಕೋಸ್ಕರ ಯಾವುದೋ ಒಂದು ಜಾತಿ ಪರವಾಗಿ ನಿಂತಂತ ಪರಿಣಾಮ ಇವತ್ತು ರಾಜ್ಯದಲ್ಲಿ ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ನೆಗೆದು ಬಿದ್ದೋಗಿದೆ. ನಿಜಕ್ಕೂ ಸಹ ಇವತ್ತು ಎಲ್ಲಿ ನೋಡಿದ್ರು ರಕ್ಷಣೆ ಇಲ್ಲ, ಮಹಿಳೆಯರಿಗೆ ರಕ್ಷಣೆ ಇಲ್ಲ. ನೇಹ ಕೊಲೆ ಆಯಿತು, ಆ ರೀತಿಯಾದ ನೂರಾರು ಕೊಲೆಗಳಾಗ್ತಾ ಇದೆ, ಕೇಳೋರು ಇಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ಹೆದರಿಕೆ ಇಲ್ಲ. ಗಾಂಜಾ ಅಫೀಮ್ ಒಂದ್ ಕಡೆ ನಡೀತಾ ಇದೆ. ಈ ಗಾಂಜಾದ ಒಂದು ಪ್ರಯುಕ್ತ ಕೊಲೆ ಆಗಿರ್ತಕ್ಕಂಥದ್ದು. ಇದೆಲ್ಲವನ್ನ ಗಮನಿಸಿದಾಗ ಎಲ್ಲೋ ಒಂದ್ ಕಡೆ ಲ್ಯಾಂಡ್ ಆರ್ಡರ್ ಕುಸಿದು ಹೋಗಿದೆ. ಅದರಿಂದ ದಯಮಾಡಿ ಈ ಕೂಡಲೇ ಸನ್ಮಾನ್ಯ ಗೃಹ ಸಚಿವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು, ಇದ್ರ ಬಗ್ಗೆ ಕಟ್ಟುನಿಟ್ಟಾದ ಕ್ರಮ ವಹಿಸಬೇಕು. ಇಲ್ಲಾಂದ್ರೆ ಜನನೇ ರಸ್ತೆಯಲ್ಲಿ ನಿಂತ್ಕೊಂಡು ನಿಮ್ಮ ವಿರುದ್ಧ ಧಿಕ್ಕಾರಕ್ಕೆ ಹೋಗ್ತಾರೆ, ಮತ್ತೆ ನಿಮ್ಗೆ ಸರಿಯಾಗಿ ಬುದ್ಧಿ ಕಲಿಸುವಂತ ಕೆಲಸನ ಈಗಾಗಲೇ ಪಾರ್ಲಿಮೆಂಟ್ ಅಲ್ಲಿ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲೂ ಅದನ್ನ ನಿಮಗೆ ಮುಂದುವರಿಸೋ ಕೆಲಸ ಮಾಡ್ತಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.